hareraama. ಶ್ರೀ ಜಾನಕಿ ತುಂಡ ಸರೋಜ ಭೃಂಗಃ ಶ್ರೀರಾಮಚಂದ್ರಃ ಸಹ ಲಕ್ಷ್ಮಣೇನ ಶ್ರೀರಾಮಚಂದ್ರಾಖ್ಯ ಪುರೇ ವಿಭಾತಿ ಶ್ರೀಮತ್ತಟೆ ಪುಣ್ಯಶರಾವತೀಯೇ. ಕನಕದ್ರವಕಾಂತಿಕಾಂತಯ ಮಿಲಿತಂ ರಾಮಮುದೀಕ್ಷ್ಯ ಕಾಂತಯ ಚಪಲಾಯುತ ವಾರಿದ ಭ್ರಮಾತ್ ನನೃತೆ ಚಾತಕಪೋತಕೈರ್ಮನೆ. ಆರಂಭದಲ್ಲಿ ಸೀತೆಯ ಹೃದಯದಲ್ಲಿ ಅನವರತ ಬೆಳಗುವ ಶ್ರೀರಾಮನಿಗೂ, ರಾಮನ ಹೃದಯದಲ್ಲಿ ತಡೆಯಿಲ್ಲದೆ ಎಂದೆಂದಿಗೂ ಬೆಳಗುವ ಸೀತೆಗೂ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸ್ತೇವೆ. ಮಠದಲ್ಲಿ ಇಂದು ಮಹಾಸಂಭ್ರಮ. ಮಠ ಎಂದರೆ ಅದು ವೈರಾಗ್ಯಕ್ಕೆ ಪ್ರಸಿದ್ಧಿ. ಸನ್ಯಾಸ ಅಲ್ಲಿ ನೇತೃತ್ವವನ್ನು ವಹಿಸುವಂಥದ್ದು. ಆದರೆ ಮಠದಲ್ಲಿ ವಿವಾಹದ ಸಂಭ್ರಮ, ವಿವಾಹದ ಭಾರೀ ಸಂಭ್ರಮ. ದಿಬ್ಬಣ ಅಲ್ಲಿಂದ ಆರಂಭ ಮಾಡಿ ಮದುವೆಯ ಎಲ್ಲ ಬಗೆಯ ಆ ಒಂದು ರಸಾನುಭೂತಿಯು ಕೂಡ ಇರುವಂಥ ಒಂದು ಕಾರ್ಯಕ್ರಮ ಮಠದಲ್ಲಿ. ಹೇಗಪ್ಪ ಅಂದರೆ, ಇದು ಸಾಮಾನ್ಯವಾದ ಮದುವೆ ಅಲ್ಲ, ಅಸಾಮಾನ್ಯವಾಗಿರುವಂಥ ಮದುವೆ. ಎರಡು ಅಸಾಮಾನ್ಯ ವ್ಯಕ್ತಿಗಳಲ್ಲ, ಎರಡು ಶಕ್ತಿಗಳು ಪರಸ್ಪರ ವಿವಾಹವನ್ನು ಒಟ್ಟಿಗೆ ಇರುವವರೇ ಅವರು ಯಾವತ್ತೂ ಕೂಡ ಈ ಲೋಕದಲ್ಲಿ ಒಂದು ವಿವಾಹವನ್ನು ಅವರು ಮಾಡ್ಕೊಂಡಿರ್ತಕ್ಕಂಥದ್ದು. ಲೋಕದಲ್ಲಿ ನಾವು ಮದುವೆಗಳನ್ನು ಕಾಣ್ತೇವೆ, 3 ದಿವಸ ಬಾಳೋದಿಲ್ಲ, ಆದರೆ 3 ಯುಗ ಕಳೆಯುತ್ತೀವಿ. ತ್ರೇತಾಯುಗ, ದ್ವಾಪರ ಯುಗ, ನಾವು ಕಲಿಯುಗದಲ್ಲಿದ್ದೇವೆ. ಈ 3 ಯುಗಗಳು ಸ್ಪರ್ಶ ಆದರೂ ಕೂಡ ಈ ವಿವಾಹ ಅದು ಮತ್ತೆ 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 ಆಗ್ತಾ ಇದೆ ಅಂತ. ವಿವಾಹ ಹೇಗೂ ಇದೆ ಅನ್ನೋದು, ಅದು ಶಾಶ್ವತ ಅನ್ನೋದು ಬೇರೆ ವಿಷಯ. ಅದಲ್ಲದೆ ಅದು ಪುನರಪಿ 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 ಮತ್ತೆ ಹೊಸತಾಗ್ತಾ ಇರ್ತದೆ, ಪುನರ್ನವ ಆಗ್ತಾ ಇರ್ತದೆ ನೋಡಿ. ವಿವಾಹಗಳು ಹಳತಾಗ್ತಾ ಹೋಗ್ತವೆ, ಹರಿಕಥಾದಾಸರು ಹೇಳಿದಾಗೆ ಮದುವೆ ಅಂದರೆ ಮೊದಲು ಆರಂಭದಲ್ಲಿ ಮಧು, ಆಮೇಲೆ ವ್ಯಾ ಅನ್ನೋ ಥರ ಆಗತ್ತೆ ಅಂತ ಮದುವೆ ಅಂತ ಅನ್ನೋ ಥರ ಹರಿಕಥಾದಾಸರು ಹೇಳ್ತಾರೆ. ದಿನ ಹೋದಂತೆ ಹಳತಾಗ್ತದೆ ಅದು ಅಂತ. ಇದು ಹಾಗಲ್ಲ ಅಂತ. ಇದು ದಿನ ಹೋದಂತೆ ಹೊಸತಾಗುವಂಥದ್ದು, ನಿತ್ಯ ನೂತನವಾಗಿ ಅದು ಇರುವಂಥದ್ದು. ಅಂಥದ್ದು ಜಗತ್ತಿನ ಆದಿ ದಂಪತಿಗಳು ಅವರು ಲಕ್ಷ್ಮೀನಾರಾಯಣರು. ಅವರೇ ಸೀತಾರಾಮರಾಗಿ ಈ ಲೋಕಕ್ಕೆ ಬಂದಿದ್ದು. ಅವರ ಕಲ್ಯಾಣ ಅಂದರೆ ಅದು ಲೋಕ ಕಲ್ಯಾಣ ಅದು. ಯಾಕೆಂದರೆ ಅವರಿಗಾಗಿ ಅವರು ಮಾಡಿಕೊಂಡ ಕಲ್ಯಾಣ ಅಲ್ಲ ಅದು. ಯಾಕೆಂದರೆ ಅವರಿಗಾಗಿ ಅವರು ಬಂದಿದ್ದೇ ಅಲ್ಲ ಈ ಲೋಕಕ್ಕೆ, ಲೋಕ ಕಲ್ಯಾಣದ ಸಲುವಾಗಿಯೇ ಬಂದಿದ್ದು. ಹಾಗಾಗಿ ಅದು ಕಲ್ಯಾಣ ಇರಲಿ, ಅದು ಪರಿತ್ಯಾಗ ಇರಲಿ, ಭೂಪ್ರವೇಶ ಇರಲಿ, ಎಲ್ಲವೂ ಕೂಡ ಅದು ಲೋಕ ಕಲ್ಯಾಣಕ್ಕೋಸ್ಕರವೇ ಇರುವಂಥದ್ದು. ನಾವು ಯಾವಾಗಲೂ ನೆನಪಿಸಿಕೊಳ್ತಾ ಇರ್ತೇವೆ, ರಾಮಾಯಣದಲ್ಲಿ ರಾಮಾವತಾರದ ಬಳಿಕ, ರಾಮ ಜನ್ಮದ ಬಳಿಕ ಬೇರೆ ಘಟನೆಗಳಿಲ್ಲ, ಕಲ್ಯಾಣವೇ ಸೀದಾ. ಕಲ್ಯಾಣದ ಯಜ್ಞರಕ್ಷಣೆ, ತಾಟಕಾವಧೆ, ಸುಬಾಹ ಮರೀಚರ ವಧೆ ಎಲ್ಲ ಇದೆ. ಅದರಲ್ಲಿ ಏನು ಅಂದರೆ ವಿವಾಹಕ್ಕೋಸ್ಕರವೇ ರಾಮ ಹೊರಟಿದ್ದಾನೆ. ಅರಮನೆಯಿಂದ ವಿಶ್ವಾಮಿತ್ರರು ಕರ್ಕೊಂಡು ಹೋಗ್ತಾ ಇದ್ದಾರೆ. ವಿಶ್ವಾಮಿತ್ರರು ಕರ್ಕೊಂಡು ಹೋಗ್ತಾ ಇರುವಂಥದ್ದು ಕೇವಲ ಯಜ್ಞರಕ್ಷೆಯ ಸಲುವಾಗಿ ಅಲ್ಲ, ಲೋಕರಕ್ಷೆಯ ಸಲುವಾಗಿ ಅವರು ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಹಾಗಾಗಿ ಅವರ ಹೃದಯದಲ್ಲಿದೆ ಮುಂದಕ್ಕೆ ಇಂಥದ್ದೊಂದು ಕಾರ್ಯ ಆಗಬೇಕು ಅಂತ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ರಾಮ ಜನ್ಮದ ಬಳಿಕ ಮುಂದಕ್ಕೆ ವಿವಾಹದ ಸಿದ್ಧತೆಗಳೇ ಆರಂಭ ಆಗುವಂಥದ್ದು, ಬೇರೆ ಘಟನೆಗಳಿಲ್ಲ. ಹಾಗೆ ಸೀತಾ ಭೂಪ್ರವೇಶದ ಬಳಿಕ ಮುಂದಕ್ಕೂ ಬೇರೆ ಘಟನೆಗಳಿಲ್ಲ, ರಾಮ ನಿರ್ಯಾಣವೇ ಇರುವಂಥದ್ದು. ಅಂತಂದರೆ ಇಡೀ ರಾಮಾಯಣ ಸೀತೆಯ ಉಪಸ್ಥಿತಿಯಲ್ಲಿ ಸೀತೆಯನ್ನು ನಿಮಿತ್ತ ಮಾಡಿಕೊಂಡು, ಸೀತೆಯನ್ನು ಮುಂದಿಟ್ಟುಕೊಂಡು ನಡೆಯುವಂಥದ್ದು. ಅದು ವೈದೇಹಿಯ ಚರಿತ, ಅದು ಕೇವಲ ರಾಮಚರಿತ ಮಾತ್ರ ಅಲ್ಲ. ಸೀತಾಯಾಶ್ಚರಿತಂ ಮಹತ್ ಅಂತ ರಾಮಾಯಣವನ್ನು ರಾಮಾಯಣವೇ ಕರೆದಿದೆ ಅಂತ. ಆಗ ಸೀತಾ ಚರಿತವೂ ಕೂಡ ಅದು ಹೌದು. ಹಾಗಾಗಿ ರಾಮ ಈ ಲೋಕಕ್ಕೆ ಬಂದ ಮೇಲೆ ಏನೆಲ್ಲವನ್ನು ಮಾಡಬೇಕೋ ಅದೆಲ್ಲವೂ ಸೀತೆಯ ಮಾಧ್ಯಮದಲ್ಲಿ ನೆರವೇರಿರ್ತಕ್ಕಂಥದ್ದು. ಮುಖ್ಯವಾಗಿ ರಾವಣ ವಧೆ ಸೀತೆಯಲ್ಲಿ ಹೇಗಾಗುವಂಥದ್ದು. ಹಾಗಾಗಿ ಸೀತಾ ಕಲ್ಯಾಣಕ್ಕೆ ಇಷ್ಟು ದೊಡ್ಡ ಒಂದು ಪ್ರಾಮುಖ್ಯ ಇದೆ. ಈಗ ರುಕ್ಮಿಣಿ ಕೃಷ್ಣ ಕಲ್ಯಾಣವನ್ನು ಹೀಗೆಲ್ಲ ಈ ರೀತಿಯಲ್ಲಿ ಮಾಡೋದಿಲ್ಲ. ಕೃಷ್ಣನಿಗೆ ಕಲ್ಯಾಣಗಳು ತುಂಬ ಆಗಿದೆ, ರಾಮನಿಗೆ ಒಂದೇ ಕಲ್ಯಾಣ, ಸೀತೆಗೆ ಕೃಷ್ಣನಿಗೆ ಹಾಗಲ್ಲ. ಹೋದಲ್ಲಿ ಬಂದಲ್ಲಿ ಕಲ್ಯಾಣ ಕಲ್ಯಾಣವೇ ಅದು. ನಾವು ಅದನ್ನು ಹಗುರ ಮಾತಾಡಬಾರ್ದು, ತಮಾಷೆ ಮಾಡಬಾರ್ದು. ಯಾಕೆಂದರೆ ಕೃಷ್ಣನ ವ್ಯಾಪ್ತಿ ಬೇರೆ ರೀತಿ ಇರ್ತಕ್ಕಂಥದ್ದು. ಹಾಗಾಗಿ ಇಂಥದ್ದೊಂದು ಅದ್ಭುತ ಕಾರ್ಯಕ್ರಮ ಇದು ಹೃದಯ ಹೃದಯಗಳಲ್ಲಿ ನಡಿಬೇಕು ಅಂತ ಸೀತಾ ಕಲ್ಯಾಣ.
ಈಗ ಲೋಕದಲ್ಲಿ ವಿವಾಹಗಳಾಗ್ತವೆ. ಯಾರು ವಿವಾಹವಾಗ್ತಾರೋ ಅವರ ಹೃದಯದಲ್ಲೇ ಆಗಿರೋದಿಲ್ಲ ಎಷ್ಟೋ ಬಾರಿ. ಅದು ಉಳಿದವ್ರ ವಿಷಯ ಆಮೇಲೆ. ಮದುವೆ ಆಗೋರ ಹೃದಯದಲ್ಲೇ ಮದುವೆ ಆಗಿರೋದಿಲ್ಲ ಅಂತ. ಎಲ್ಲವೂ ಹಾಗೆ ಅಂತಲ್ಲ, ಅದು ಬಹಳಷ್ಟು ಅಂಥದ್ದನ್ನು ಕಾಣ್ತೇವೆ ಪ್ರಪಂಚದಲ್ಲಿ. ಇದು ಹಾಗಲ್ಲ, ಅವರ ಕಲ್ಯಾಣ ಜನಗಳ ಒಬ್ಬೊಬ್ಬರ ಹೃದಯದಲ್ಲಿ, ಜನ ಜನದ ಹೃದಯದಲ್ಲಿ ನಡೆದಿರ್ತಕ್ಕಂಥ ಕಲ್ಯಾಣ ಇವತ್ತು ಕೂಡ ಹಾಗೆ ನಿಮ್ಮೆಲ್ಲರ ಹೃದಯದಲ್ಲಿ ಈ ಕಲ್ಯಾಣ ನಡೆದಿದೆ ನೋಡಿ. ಇಲ್ದಿದ್ರೆ ನೀವು ಎಲ್ಲಿಂದಲೋ ಧಾವಿಸಿ ಇಲ್ಲಿಗೆ ಬಂದು ನಿಮ್ಮ ಮನೆ ಮದುವೆ ಆಗಿ ಅದಕ್ಕೆ ಅದೇ ರೀತಿಯಲ್ಲಿ ಸಡಗರದಲ್ಲಿ ಅಲಂಕಾರಗಳನ್ನು ಮಾಡಿಕೊಂಡು ಓಡಾಡಿಕೊಂಡು ಅದೇ ಸಂತೋಷದಲ್ಲಿ ನೀವೆಲ್ಲರೂ ಇದ್ದೀರಲ್ಲ. ಹಾಗಾಗಿ ನಿಮ್ಮೆಲ್ಲರ ಹೃದಯದಲ್ಲಿ ಈ ವಿವಾಹ, ಈ ಕಲ್ಯಾಣ ನಡೆದಿದೆ ಅನ್ನೋದಕ್ಕೆ ಯಾವ ಸಂಶಯವೂ ಇಲ್ಲ. ಅದು ನಡೆದ್ರೆ ಕಲ್ಯಾಣವೇ. ನಮ್ಮ ಹೃದಯದಲ್ಲಿ ಸೀತಾರಾಮರು ಒಂದಾದ್ರು ಅಂದರೆ ಉದ್ಧಾರವೇ ನಮಗಿರುವಂಥದ್ದು, ಬೇರೆ ಏನೂ ಅಲ್ಲ ಅಂತ. ಅದೆಲ್ಲ ತತ್ವಗಳು, ಶಕ್ತಿಗಳು ನಮ್ಮ ಉದ್ಧಾರಕ್ಕಿರುವಂಥದ್ದು. ಶ್ರೀರಾಮ ಪರಮಪುರುಷ, ಸೀತೆ ಮೂಲ ಪ್ರಕೃತಿ. ಅವರು ಕೊಡ್ತಿರುವ ಸಿಂಹಾಸನ ಅದು ಧರ್ಮ, ಧರ್ಮವೇ ಸಿಂಹಾಸನದ ರೂಪವನ್ನು ತಾಳಿರುವಂಥದ್ದು. ಸಿಂಹಾಸನದ ಕೆಳಗೆ ಹನುಮಂತ ಇದ್ದಾನೆ, ಅವನು ಪ್ರಾಣ, ಮುಖ್ಯ ಪ್ರಾಣ. ಹಿಂದೆ ಲಕ್ಷ್ಮಣ ಇದ್ದಾನೆ ರಾಮಸೀತೆಯರ ಹಿಂದೆ. ಪಶ್ಚಾತ್ ಸುಮಿತ್ರಾ ಸುತಃ, ಅದು ಕುಂಡಲಿನಿ ಶಕ್ತಿ, ಅದು ಆದಿಶೇಷನ ರೂಪದಲ್ಲಿರ್ತಕ್ಕಂಥದ್ದು. ಅತ್ತ ಇತ್ತ ಭರತ ಶತ್ರುಘ್ನರಿದ್ದಾರೆ, ಅವರು ಶಂಖಚಕ್ರಗಳ ಅವತಾರ ಅಂತ ಬಲ್ಲವರು ಹೇಳೋದುಂಟು. ನಾದ ಮತ್ತು ಜ್ಯೋತಿಗಳು, ಒಂದು ಕಡೆಯಲ್ಲಿ ನಾದ, ಇನ್ನೊಂದು ಕಡೆಯಲ್ಲಿ ಜ್ಯೋತಿ. ಸುತ್ತ ಅನೇಕಾನೇಕ ಕಪಿನಾಯಕರಿದ್ದಾರೆ. ಸುಗ್ರೀವ ಇರ್ಬೋದು, ಅಂಗದ ಇರ್ಬೋದು, ಜಾಂಬವಂತ ಇರ್ಬೋದು, ಅಥವಾ ನಲ ನೀಲ ತಾರರು ಇರ್ಬೋದು, ಅವರೆಲ್ಲ ದೇವತೆಗಳು. ಅವೆಲ್ಲವೂ ಒಂದೊಂದು ತತ್ವ. ನೀಲ ಅಂದರೆ ಅಗ್ನಿ ತತ್ವ ಅದು, ಅಂಗದ ಅಂದರೆ ಇಂದ್ರ ತತ್ವ ಅದು, ಸುಗ್ರೀವ ಅಂದರೆ ಸೂರ್ಯ ತತ್ವ ಅದು. ಒಂದೊಂದು ತತ್ವಗಳು ಅಂತ. ಹಾಗಾಗಿ ಸುತ್ತ ತತ್ವ ಸಮಾಹಾರ ಅದು. ಅನಂತ ಕೋಟಿ ತತ್ವಗಳು ದೇವತೆಗಳಾಗಿ ಭೂಲೋಕದಲ್ಲಿ ಅವತಾರ ತಾಳಿ ಸುತ್ತ ಆವರಣವಾಗಿ ಪರಿಣಮಿಸಿರುವಂಥದ್ದು ಅಂತ. ಇವರ ಇಷ್ಟೂ ತತ್ವಗಳ ಲೀಲೆಯೇ ರಾಮಾಯಣ. ಆ ರಾಮಾಯಣದ ನದಿಗೆ ಉಗಮವಾದ ಗಿರಿ ಅದು ವಾಲ್ಮೀಕಿಗಳು, ವಾಲ್ಮೀಕಿ ಮಹರ್ಷಿಗಳು. ಇವರೆಲ್ಲರೂ ನಿತ್ಯ ವಂದ್ಯರು ನಮಗೆ. ಯಾಕೆಂದರೆ ಇವರ ಸ್ಮರಣೆ ಮಾಡಿದರೆ ಅವರಿಗೆ ಲಾಭ ಆಗೋದಕ್ಕಿಂತ ಹೆಚ್ಚು ನಮಗೆ ಲಾಭವಾಗುವಂಥದ್ದು. ಯಾಕಿದನ್ನು ಹೇಳಿದ್ವು ಅಂದರೆ, ನಮ್ಮ ನಮ್ಮ ಹೃದಯದಲ್ಲಿ ಸೀತಾ ಕಲ್ಯಾಣ ಆಯಿತು ಅಂದರೆ ಎಷ್ಟು ಶುಭ ಮಾವಿರ್ಭವಿಷ್ಯತಿ, ನಮ್ಮೊಳಗೆ ಶುಭದ ಆವಿರ್ಭಾವ ಉಂಟಾಗ್ತದೆ ನೋಡಿ ಅಂತ. ಅದಕ್ಕಾಗಿ ಈ ಕಲ್ಯಾಣ ಪ್ರತಿ ವರ್ಷ ಮಠದಲ್ಲಿ ನಡಿಬೇಕು, ಮನ ಮನಗಳಲ್ಲಿ ನಡಿಬೇಕು. ನೀವೆಲ್ಲ ಸಡಗರದಲ್ಲಿ ಭಾಗವಹಿಸಬೇಕು ಅಂತ, ತುಂಬ ಸಂಭ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ. ನಮಗೆ ಕಳೆದ ವರ್ಷವೇ ಹೇಳಿದ್ವಿ, ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಅಪೇಕ್ಷೆ ಇದೆ ಅಂತ. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅನ್ನೋ ಅಪೇಕ್ಷೆ ನಮಗಿರುವಂಥದ್ದು.
ಇದನ್ನು ಯಾಕೆ ವಿಸ್ತರಿಸಬಾರ್ದು ಅನ್ನೋ ಯೋಚನೆ ಕೂಡ ನಮಗಿದೆ ಅಂತ. ಯಾಕೆಂದರೆ ತುಂಬ ಅವಸರ ಅವಸರ ಆಗ್ತದೆ. ರಾಮನವಮಿ ದಿನ, ಅದನ್ನು ಮಧ್ಯಾಹ್ನ ಜನ್ಮೋತ್ಸವ, ರಥೋತ್ಸವ, ಮಧ್ಯಾಹ್ನ ಮೇಲೆ ಸಾಯಂಕಾಲದವರೆಗೆ ಸೀತಾ ಕಲ್ಯಾಣ, ಈಗಿನ ಈಗ ರಾವಣ ದಹನ ಕಾಯ್ತಾ ಇದೆ ಅಲ್ಲಿಗೆ. ಇಲ್ಲಿಂದ ಮುಂದೆ ಅದು ಒಂದರ ಹಿಂದೆ ಒಂದರ ಹಿಂದೆ ಒಂದು ಅಂತ ಕಾರ್ಯಕ್ರಮಗಳ ಸರಮಾಲೆ ಅಂತ. ಈಗ ಊಟದಲ್ಲಿ 58 ಭಕ್ಷ್ಯಗಳು ಬಡಿಸಲ್ಪಟ್ರೆ ಯಾವುದನ್ನು ತಿನ್ನೋಕ್ಕಾಗೋದಿಲ್ಲ ಅಂತ. ಯಾಕೆಂದರೆ ಅದು ನೋಡಿಯೇ ಹೊಟ್ಟೆ ತುಂಬಿ ಹೋಗ್ತದೆ ಅಂತ, ಹಸಿವು ಕಟ್ಟಿ ಹೋಗ್ತದೆ ನೋಡಿ ಅದನ್ನು. ಹಾಗೆ ಒಂದು ದಿವಸದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳಾದರೆ ಯಾವುದನ್ನು ಕಣ್ ತುಂಬಿಕೊಳ್ತೀರಿ, ಯಾವುದನ್ನು ಹೃದಯ ತುಂಬಿಕೊಳ್ತೀರಿ? ಹಾಗಾಗಿ ಒಂಚೂರು ಯಾಕೆ ಇದನ್ನು ವಿಸ್ತಾರ ಮಾಡಬಾರ್ದು, ಯಾಕೆ ಇದನ್ನು ಇನ್ನೂ ಸೊಗಸಾಗಿ ಮಾಡಬಾರ್ದು ಎನ್ನುವ ಆಲೋಚನೆಗಳು ನಮಗಿದೆ. ಹಾಗಾಗಿ ಇದಷ್ಟಂತೂ ಮುಂದಿನ ವರ್ಷ ಇದ್ದೇ ಇದೆ. ಆದರೆ ಇದನ್ನು ಹೇಗೆ ವಿಸ್ತರಿಸ್ತೀರಿ, ಹೇಗೆ ಇನ್ನೂ ಚೆಂದ ಕಾಣಿಸ್ತೀರಿ ಅನ್ನೋದನ್ನು ನಾವು ನೋಡೋಕ್ಕಿರುವಂಥದ್ದು. ಅದು ಮಾಡಬೇಕು ಅದನ್ನು ಮುಂದಿನ ವರ್ಷ ಎಂಬುದಾಗಿ ನಮ್ಮ ಅಪೇಕ್ಷೆ ಇರುವಂಥದ್ದು. ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಇನ್ನೂ ವೈಭವಪೂರ್ಣವಾಗಿದೆ, ಇನ್ನೂ ಚೆನ್ನಾಗಾಗಿದೆ. ನೀವೆಲ್ಲ ಸುಮಂಗಲಿಯರು ಸರ್ವಾಭರಣ ಭೂಷಿತೆಯರಾಗಿ ಬಂದಾಗ ಸೀತಾಮಾತೆಯ ಸ್ಮರಣೆಯನ್ನೇ ಮಾಡಿಕೊಡ್ತೀರಿ ನಮಗೆ ನೀವು. ಹಾಗೆ ಪುರುಷರು ಕೂಡ ಅನೇಕರು ಅವರು ಭಾರತೀಯ ಸ್ವಚ್ಛ ಧವಲ ವರ್ಣದ ಭಾರತೀಯ ಉಡುಗೆ ತೊಡುಗೆಗಳನ್ನು ತೊಟ್ಟು, ಒಂದು ಪೇಟ ತಲೆ ಮೇಲೆ ತೊಟ್ಟು ನಮ್ಮನ್ನು ತ್ರೇತಾಯುಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಹಾಗಾಗಿ ಇದು ಮುಂದಿನ ವರ್ಷ ಇನ್ನೂ ಚೆನ್ನಾಗಾಗಬೇಕು. ಯಾರ್ಯಾರು ಈ ವರ್ಷ ತಲೆ ಮೇಲೆ ಪೇಟ ಹಾಕ್ಕೊಂಡು ಎಲ್ಲವೋ ಕಡ್ಡಾಯವಾಗಿ ಮುಂದಿನ ವರ್ಷ ಹಾಕೊಳ್ಬೇಕು ಅವರೆಲ್ಲರೂ ಕೂಡ, ತಪ್ಪದೇ ಹಾಕ್ಕೊಳ್ಬೇಕು. ನಾವು ಅನೇಕ ತಲೆಗಳನ್ನು ಗಮನಿಸಿದ್ದೇವೆ. ನಮಗೆ ಮುಂದಿನ ವರ್ಷ ನಿಮ್ಮ ತಲೆ ಬರೀ ತಲೆ ಕಾಣಬಾರ್ದು ಅಂತ. ನೀವು ಉತ್ತರ ಭಾರತಕ್ಕೆಲ್ಲ ಹೋದರೆ ಈ Shankaracharya ರ ಪೀಠ ಬಂದಾಗ Shankaracharya ಪೀಠಸ್ಥರ ಮುಂದಕ್ಕೆ ಯಾರೂ ತಲೆ ತೋರಿಸೋ ಹಾಗೆ ಇಲ್ಲ. ಅದರಲ್ಲಿ ಕೂಡ ಸ್ತ್ರೀಯರಂತೂ ಕಡ್ಡಾಯವಾಗಿ ತಲೆ ಕೂದಲು ತೋರಿಸೋದ್ರು ಅಂದ್ರೆ ಅವಮಾನ ಮಾಡಿದಾಗೆ ಅಂತ, ಗುರುಗಳಿಗೆ ಅವಮಾನ ಮಾಡಿದಾಗ ಅನ್ನೋ ಭಾವ ಇದೆ ಆ ಕಡೆಗೆ. ಅದನ್ನು ಶಿಥಿಲಾಗ್ತಾ ಇದೆ ಈಗ, ಆ ಭಾವ ಇದೆ. ತಲೆ ಮೇಲೆ ಸೆರಗನ್ನು ಹೊದಿತಾರೆ ಅವರು. ನಮ್ಮಲ್ಲಿ ಲುಪ್ತ ಆಗಿದೆ ಆ ಪದ್ಧತಿ. ಆ ಗುಂಘಟ್ ಅಂತ ಏನೋ ಹೇಳ್ತಾರಲ್ಲ ಅವರು, ಮೇಲ್ಗಡೆಯಿಂದ ಹಿಂಗೆ ಹಾಕುವಂಥದ್ದು, ಅದು ಅವಗುಂಠನ ಅಂತ ಸಂಸ್ಕೃತ ಶಬ್ದ. ಅದು ಕಡ್ಡಾಯ ನಿಯಮ. ಪುರುಷರಿಗೂ ಕೂಡ ಹೌದದು ಅಂತ. ಪುರುಷರು ಪೇಟವನ್ನು ತೊಡಬೇಕು ಅಂತ, ಉಷ್ಣೀಷವನ್ನ ಪೇಟವನ್ನ ತೊಡಬೇಕು ಅಂತ. ಹಾಗಾಗಿ ಯಾವ್ಯಾವ ಖಾಲಿ ತಲೆಗಳಿದೆಯೋ ಈ ವರ್ಷ ಖಾಲಿ ತಲೆಗಳ ಕಂಡು ಎಲ್ಲ ಮುಂದಿನ ವರ್ಷ ತಲೆ ಮೇಲೆ ಪೇಟ ಬರಬೇಕು. ಮುಂದಿನ ವರ್ಷ ಪೇಟ ಹಾಕ್ಕೊಂಡು ಎಲ್ಲರೂ ಕೂಡ ಕಡ್ಡಾಯವಾಗಿ ಪೇಟವಿಲ್ಲದ ತಲೆ ಕಾಣಬಾರ್ದು ಅಂತ. ಆಗ ನಿಮಗೆ ತಲೆ ಒಳಗೆ ತುಂಬುತ್ತದೆ ಒಂದಿಷ್ಟು ಅಂತ ಜ್ಞಾನ ಅಂತ, ಅನುಗ್ರಹ ಆಗ್ತದೆ ಭಗವಂತನದ್ದು ಅಂತ. ಆ ಕಾಲದಲ್ಲಿ ನೋಡಿದರೆ ನೀವು ಅಯೋಧ್ಯೆ ವರ್ಣನೆ ಮಾಡುವಾಗ ತಲೆಯ ಮೇಲೆ, ನೆತ್ತಿಯ ಮೇಲೆ ಉತ್ತಮೋತ್ತಮವಾದ ಪೇಟ ಅಥವಾ ಮುಕುಟ ಇಲ್ಲದೆ ಇದ್ದವನು ಅಯೋಧ್ಯೆಯಲ್ಲಿ ಯಾರೂ ಇರಲಿಲ್ವಂತೆ. ಇಡೀ ಅಯೋಧ್ಯೆಯಲ್ಲಿ ನಾ ಕುಂಡಲಿ ನಾ ಮಕುಟಿ, ಕುಂಡಲ ಇಲ್ಲದೆ ಇರುವವನು ಅಯೋಧ್ಯೆಯಲ್ಲಿ ಯಾರೂ ಇಲ್ಲ ಅಂತ.
ಈಗ ಯಾರು ಇದ್ದೀರಾ ಕುಂಡರಿರೋರು ಅಂತ ಕೇಳಿದ್ರೆ ಹುಡುಕ್ಬೇಕಾಗಿದೆ ಇವತ್ತು. ನಾಮಕುಟಿ ಅಂದರೆ ಮುಕುಟ ಇಲ್ಲದೆ ಇದ್ದವನು ಇಡೀ ಅಯೋಧ್ಯೆಯಲ್ಲಿ ಯಾರೂ ಇಲ್ಲ, ಬರೀ ರಾಮ ಮಾತ್ರ ದಶರಥ ಮಾತ್ರ ಅಂತಲ್ಲ, ಎಲ್ಲರೂ ತಲೆ ಮೇಲೆ ಒಂದು ಧಾರಣೆ ಮಾಡಲೇಬೇಕು. ಅದನ್ನು ಕೂದಲನ್ನು ಬಂಧಿಸಬೇಕು, ನೆತ್ತಿಯನ್ನು ರಕ್ಷಿಸ್ಕೊಳ್ಬೇಕು ಅನ್ನೋದು ಪದ್ಧತಿ. ಹಾಗಾಗಿ ಒಂದು ವಾತಾವರಣ ಬೇರೆ ಮಾಡೋಣ ಅಂತ ನಾವೆಲ್ಲ ಅದನ್ನು ಧಾರಣೆ ಮಾಡಿ ಭಾರತೀಯ ವೇಷಭೂಷೆಗಳ ಒಂದು ಸಂಭ್ರಮವನ್ನು ಜಗತ್ತಿಗೆ ಪರಿಚಯ ಮಾಡೋಣ. ಹಾಗೆ ಮದುವೆಯ ಎಲ್ಲ ಒಂದು ರಸಭಾವಗಳು ಬರಬೇಕು ಇಲ್ಲಿ, ಎಲ್ಲವೂ ಕೂಡ ಇಲ್ಲಿ ನಡಿಬೇಕು. ನಿಮ್ಮ ನಿಮ್ಮ ಮನೆ ಮದುವೆ ಅಲ್ಲಿಯೂ ಕೂಡ ಎಲ್ಲ ಲುಪ್ತಾಗಿ ಹೋಗ್ತಾ ಇದೆ. 8-8 ದಿವಸದ ಮದುವೆ ಮಾಡ್ತಾ ಇದ್ದಿದ್ದು ಒಂದು ಕಾಲದಲ್ಲಿ, ಈಗ ಒಂದು ಗಂಟೆಲಿ ಎಲ್ಲ ಆಗಬೇಕು. ಆದರೆ ಯಾರು ಪುರೋಹಿತರು ಏನು ಮಾಡಿದ್ರು ನೋಡೋರು ಯಾರೂ ಇಲ್ಲ ಅಂತ ಎಲ್ಲ ಲಕ್ಷ್ಯ ಬೇರೆ ಬೇರೆ ಕಡೆಗೆ ಇರುವಂಥದ್ದು. ಹಾಗೆ ನಡೀತದೆ ಇವತ್ತು ಮದುವೆಗಳೆಲ್ಲ. ಹಾಗಲ್ಲ, ವಿಧಿವತ್ತಾಗಿ ಬೇಕಾದ ಸಮಯವನ್ನು ಕೊಟ್ಟು ಆ ರೀತಿ ನಡಿಬೇಕಲ್ಲ ಮದುವೆಗಳು. ಹಾಗಾಗಿ ಹಾಗೆ ನಾವಿಲ್ಲಿ ಸಂಭ್ರಮದಲ್ಲಿ ವರ್ಷಕ್ಕೊಮ್ಮೆ ಇದನ್ನು ನೆರವೇರಿಸಬೇಕು ಎನ್ನುವ ಅಪೇಕ್ಷೆ ನಮ್ಮದು. ಹಾಗೆ ಮಾಡೋಣ. ಎಲ್ಲರಿಗೂ ಕಲ್ಯಾಣವೇ ಆಗಲಿ. ಯಾರು ಈ ಸೀತಾರಾಮ ಕಲ್ಯಾಣದಲ್ಲಿ ಭಾಗವಹಿಸ್ತೀರೋ ನಿಮ್ಮೆಲ್ಲರ ಬದುಕಿನಲ್ಲಿ ಕಲ್ಯಾಣವೇ ಆಗಲಿ. ನಿಮ್ಮೊಳಗಿನ ಪ್ರಕೃತಿ ನಿಮ್ಮೊಳಗಿನ ಪುರುಷನಲ್ಲಿ ಸಮನ್ವಿತವಾಗಲಿ, ಸಂಯೋಗವನ್ನು ಹೊಂದಲಿ. ಆಕಾಶದ ಜೊತೆ ಬೆಳೆಯಿತು ಭೂದೇವಿಯ ಸಂಬಂಧ, ಭೂಮಿ ತಾಯಿಯ ಸಂಬಂಧ ನೋಡಿ ಅಂತ ಒಂದು ಪ್ರಕೃತಿ ಮತ್ತು ಪುರುಷ. ನಮ್ಮ ಪ್ರಕೃತಿ ಇದೆಯಲ್ಲ, ಉದಾಹರಣೆಗೆ ಮನಸ್ಸು ನಮ್ಮ ಪ್ರಕೃತಿ, ಅದು ಹೋಗಿ ರಾಮನಲ್ಲಿ ನೆಟ್ಟರೆ ಸೀತಾ ಕಲ್ಯಾಣ ಆಯಿತು ಅಂತ. ಮನಸ್ಸೆಂಬ ಸೀತೆ ಹೋಗಿ ರಾಮನಲ್ಲಿ ಸೇರಿದಳು ಅಂತ. ಆಗೋದೇ ಇಲ್ಲ ಅದು. ಅದು ಒಂದು ಕೆಲಸ ಮನಸ್ಸು ಮಾಡೋದಿಲ್ಲ, ಊರಿಡೀ ಸುತ್ತಾಡ್ತಾ ಇರ್ತದೆ ಅದು. ರಾಮನ ಬಳಿ ಹೋಗ್ತದೆ ಅದು, ಅಂದರೆ ಹೋಗೋದೇ ಇಲ್ಲ ಅಂತ. ಇದೆಲ್ಲ ಈ ದೇಹ ಅದು ಪ್ರಕೃತಿ, ಅದು ರಾಮನ ಸೇವೆಗೆ ವಿನಿಯೋಗ ಆಗಬೇಕು. ಆಗ ಅದೊಂದು ಸೀತಾ ಕಲ್ಯಾಣ, ಅದು ಹೋಗಿ ರಾಮನಲ್ಲಿ ಸೇರಿತು ಇದು ನಮ್ಮ ದೇಹ ಅಂತ. ಹಾಗೆ ನಮ್ಮ ಕಣ್ಣು, ಕಿವಿ, ಇಂದ್ರಿಯಗಳಿರ್ಬೋದು, ಇವೆಲ್ಲ ರಾಮನಾಮವನ್ನು ಆಸ್ವಾದನೆ ಮಾಡಿದಾಗ, ರಾಮನ ದಿವ್ಯ ರೂಪವನ್ನು ಅನುಸಂಧಾನ ಮಾಡಿದಾಗ, ರಾಮನ ಪಾದದ ತುಳಸಿಯನ್ನು ಅಗ್ರಹಣ ಮಾಡಿದಾಗ ಅದೆಲ್ಲ ಕಲ್ಯಾಣ. ಪ್ರಕೃತಿ ಪುರುಷನಲ್ಲಿ ಒಂದಾಗುವಂಥದ್ದು. ನಮ್ಮ ಪ್ರಕೃತಿ ಇದೆಯಲ್ಲ, ದೇಹ, ಮನಸ್ಸು, ಇಂದ್ರಿಯಗಳು, ಅದು ಹೋಗಿ ರಾಮನಲ್ಲಿ ಒಂದಾಗುವಂಥದ್ದು. ಅದು ನಿಜಾರ್ಥದ ಸೀತಾ ಕಲ್ಯಾಣ ನಮ್ಮಲ್ಲೇ ನಡೆಯುವಂಥದ್ದು, ನಡೀತಾ ಇರಬೇಕು ಯಾವಾಗಲೂ. ಹಾಗಾಗಿ ನಿಮಗೆಲ್ಲ ಆ ಕಲ್ಯಾಣವನ್ನು ನಾವು ಹಾರೈಸ್ತೇವೆ. ಅದು ಪರಮಶಾಂತಿಯನ್ನು ಕೊಡುವಂಥದ್ದು ಮತ್ತು ಶಾಶ್ವತ ಶಾಂತಿಯನ್ನು, ನಾಶವಿಲ್ಲದ ಶಾಂತಿಯನ್ನು ಕೊಡುವಂಥದ್ದು. ಅಂಥ ಕಲ್ಯಾಣಕ್ಕೆ ಜಗತ್ತಿನ ತಾಯಿ ತಂದೆಯರು, ಜಗದಾದಿ ದಂಪತಿಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ. ಈ ಸೀತಾ ಕಲ್ಯಾಣದ ಸಡಗರ ನಿಮ್ಮ ಮನೆಗಳಿಗೆ ಹೋಗ್ರಿ. ಮಠದಲ್ಲಿ ಏನು ಬಂದು ನೀವು ಈ ಸಡಗರದಲ್ಲಿ ಭಾಗವಹಿಸ್ತೀರಿ, ನೀವು ಇದನ್ನು ತಗೊಂಡು, ಈ ಸಡಗರ ತಗೊಂಡು ನಿಮ್ಮ ಮನೆಗೆ ಹೋಗಬೇಕು. ನಿಮ್ಮ ಮಕ್ಕಳು ಸೀತೆಯಂತೆ ರಾಮನಂತೆ ಇರಬೇಕು, ಧರ್ಮದ ಬಾಳನ್ನು ಬಾಳಬೇಕು, ಲೋಕಕ್ಕೆ ಶುಭವನ್ನು ಒಳಿತನ್ನು ಮಾಡಬೇಕು. ನಮ್ಮೊಳಗೊಂದು ಆತ್ಮತತ್ವ, ಪ್ರಕೃತಿ ತತ್ವ, ನಮ್ಮೊಳಗೆ ಒಂದು ಸಮನ್ವಯ ಅದು ಬರುವಂತೆ ಆಗಬೇಕು. ಹಾಗಾಗಲಿ ಎಂಬುದಾಗಿ ಆ ಜಗದಾದಿ ದಂಪತಿಗಳನ್ನು ಪುನಃ ಪುನಃ ಮನಸಾರೆ ಸಂಪ್ರಾರ್ಥಿಸಿ ಎಲ್ಲರ ಕಲ್ಯಾಣವನ್ನು, ಎಲ್ಲರ ಶ್ರೇಯಸ್ಸನ್ನು ಹಾರೈಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.